ಆ ಕಾಂಗ್ರೆಸ್ದವ್ರಿಗೆ ಓಟ್ ಹಾಕೋದಿತ್ತಂದ್ರ ಅವರು 2000 ರೂಪಾಯಿ ತಗೊಂಡ್ ನಾವು ನಿಮ್ಗೆ ಹಾಕ್ತೀವ್ರಿ ತಗೋರಿ, ಇದು ನಮ್ಮ ಆಣಿ.
ಹಾ. ಹಾ, ಹಾನಿ.
ನಿಮ್ಗೆ ಓಟ್ ಹಾಕ್ತೀವ್ರಿ, ಇದು ನಮ್ಮ ಆಣಿ.
ಏ ನಿಮಗೆ ರೀ.
ಕಾಂಗ್ರೆಸ್ ಅವ್ರು 2000 ರೂಪಾಯಿ ಕೊಟ್ಟ ಕಿಶಿಂದ ಬಿಜೆಪಿ ಅವ್ರು ಬಂದ್ರಂದ್ರ ನಾವು ನಿಮ್ಗೆ ಓಟ್ ಹಾಕ್ತೀವ್ರಿ, ಇದು ನಿಮ್ಮ ಆಣಿ.
ಹಾ, ಆ ಕಡೆ 2000.
ಇದಾಣಿ ರೀ.
ಇವ ದೇವ, ನೀ ನನ್ನ ತಾಯಿಯದಿ ಪಾರ್ವತಿ, ನೀ ನನ್ನ ಹೆಂಡತಿ ಸೀತಾ ಆಗಲಕ್ಕ ಬರಂಗಿಲ್ಲ ಅಂದತ.
ಹಾ ಹಾ, ಹೌದು. ಹಾ,
ಅಂದ್ರ ಏನು, ರಾಮದೇವ ದೊಡ್ಡವ ಇರ್ಲಿ, ನಾನು ಇಲ್ಲ ನಂಗಿಲ್ಲ.
ದೊಡ್ಡವ ಹೇಳಿ.
ರಾಮದೇವ ಪಾರ್ವತಿ ಬಂದಾಳ ನನ್ನ ಮಗಲಾಗಿಕ್ಕೆ ನನ್ನ ಹೆಂಡತಿ ಅಲ್ಲ ಅನ್ನೋದು ನಿನಗೆ ತಿಳಿದು ಬತ್ತ.
ಹೌದು ಹೌದು.
ಮತ್ತ ಅರಿಬಿ ತೊಳಿವಂತ ಅಗಸ ಬಾಗಿಲು ಸಂದರಿಗೆ ನಿಂತುಕೊಂಡು ಒಂದು ಮಾತು ಮಾತಾಡಿದ್ದ.
ಹಾ, ಏನಂತವ?
ರಾಮದೇವ ಹಾದಿ ಹಿಡಿದು ಬರ್ತಿದ್ದ, ಅವನ ಮಾತಂದ, ಬಿಟ್ಟು ಹೆಂಡತಿ ನಾಳಕ ನಾ ಏನ ಸೊಟ್ಟ ರಾಮನ?
ಹೌದು. ಏನಂದವ? ಅಂದಾನ.
ಈ ಮಾತಂದ ಕೇಳಿ
ಏನ್ ಮಾಡ್ಯಾನ
ಪಾರ್ವತಿ ಬಂದಳು, ಆಕಿ ಸೀತಾ ಅಲ್ಲ ಅನ್ನೋದು ಕಂಡು ಹಿಡಿದಿ.
ಹೇಳ.
ಮತ್ತ ಬರೇ ಒಂದು ಅರಿಬಿ ತೊಳಿ ಮನುಷ್ಯನ ಮಾತು ಕೇಳಿ ಮಾಡ್ಕೊಂಡು ಹೆಂಡತಿನ ಅಡವಿ ಕಳಿಸ್ತಿ ಅಂದ್ರೆ ನಿನಗೇನು ಶಾನೆ ಅನ್ಬೇಕು ಏನೋ ಮಳ್ಳ ಅನ್ಬೇಕು?
ಏನು ದಡ್ಡ ಅನ್ಬೇಕು.
ಹೌದು ಹೌದ್ರಲ್ಲೇ.
ನಿನಗ ನಿನ್ನ ಬುದ್ಧಿಯನ್ನು ಲದ್ದಿ ತಿಲ್ಲಕ್ ಹೋಗಿತ್ತು.
ಹೋಗಿತ್ತು ರಜ್ಜಿತ್ತಲಾಕ.
ಏ ಲದ್ದಿನ ಇದ್ದಿದ್ದೈತಿ ಇವಂದು.
ಯಾವ ಕಡೆ ಶಾನ್ಯ ನೀನು?
ಎಲ್ಲಿ ಎದಾಗ ಶಾಣ್ಯ?
ಹೌದು.
ಏಕೋಚಿತ್ವನ್ನ ಮಾರೀಚ ಅನ್ನುವಂತ ಜಿಂಕೆ ರಾಕ್ಷಸ ಐತಿ ಅನ್ನೋದು ನಿಮ್ಮ ಅಪ್ಪಗ ತಿಳಿದಿಲ್ಲ.
ತಿಳಿದಿಲ್ಲ.
ಆಕೆ ಹೆಂಡತಿ ಜಿಂಕೆ ಬೇಡ ಅನ್ಲೆ ನಾಯಿ ಕುನ್ನಿಗತ್ಲೆ ಓಡಿ ಹೋಗಿದೆ ಅದ್ರ ಹಿಂಬಾಲ.
ಹೋಗ್ಯಾನ.
ನಾ ಈ ಕಡೆ ಓಡಿ ಹೋದ್ರೆ ನಾನು ಹೆಂಡ್ತಿನ ಬಂದ ರಾವಣ ಹೋಯ್ತ ಅನ್ನೋದು ನಿನಗೆ ಜ್ಞಾನ ಇತ್ತ ಇಲ್ಲ?
ಇರ್ಬೇಕಾಗಿದ್ದಲ್ಲ,
ಈ ಜ್ಞಾನ ಇದ್ದು ಯಾಕೆ ಹೋದೆ?
ಯಾಕೆ ಹೋದೆ?
ನಿನಗೆಲ್ಲ ತಿಳಿತೈತಲ್ಲ, ನಾ ಮಾಡ್ಕೊಂಡು ಹೇಳ್ತೀನಿ ಮತ್ತೊಬ್ಬನ ಕೈಯಾಗ ತಗೊಂಡು ಹೋಗಿ ನಾ ಈ ಕಡೆ ಹೋಗ್ತಾನ ಹೋದೇನ?
ಹೋದೇನು?
ಕೇಳಬಾರ್ದು ಕೇಳಿದ್ವಿ ಅಂದ್ರೆ ತಟಕ ತಟಕ ಬಿದ್ದಿತ್ತು ಮಕ್ಕಳ್ರೆ ಮೂರು ಮಂದಿದು.
ಹೌದು ಹೌದು.
ನಾ ಕೇಳದಕ್ಕ ಮೊದಲು ನೆಟ್ಟಗ ಜವಾಬ ಹಾಕೋತ ಬರ್ಲಿ.
ಬರ್ಲಿ.
ರಾಮದೇವ ದೊಡ್ಡವ, ರಾಮದೇವ ದೊಡ್ಡವ ಮಂದಿ. ಮತ್ತ ಒಳಗೊಂದು ಸುದ್ದಿ ಹೇಳೇನ್ರಿ.
ಹೆಂಗ್ರಿ?
ಏಕ ಪತಿವ್ರತ ಇದ್ದ ತಮ್ಮ, ಏಕ ಪತಿವ್ರತ ಅಂದ್ರ ಏಕೋ ಏನು ಏಕ ಪತ್ನಿ ವ್ರತ.
ಹಾ, ಒಂದೇ ಹಾ ಹಾ
ಒಂದ ಹೆಂಡತಿ ಮ್ಯಾಲ ಇರಾವ ರಾಮ, ಒಂದ ಹೆಂಡತಿ ಮ್ಯಾಲ ಇರಾವಂದಿ.
ಹಾ ಹಾ ಹಾ.
ತಮ್ಮ ಆವಾಗಿನ ಮಂದಿ ಪದ್ಧತಿ ಹೆಂಗಿತ್ತು?
ಹೆಂಗ
ಈಗ ನಾವ ನೀವ ಕೊಡುವಂತ ಆಣಿಗಳು ಹೆಂಗ?
ಹೆಂಗ?
ಇವು ಗಳಿಗೆ ಆಣಿಗಳು, ಇವು ನಾವ ನೀವು ಮಾಡುವ ಆಣಿಗಳು ಹೆಂಗ ಆಣಿ?
ಹೌದು. ಹೆಂಗ ಹೆಂಗವ?
ಆಯ್ತಳ್ರಿ, ನಾವು ಇನ್ನು ಮುಂದೆ ಈಗ ನೋಡ್ರಿ, ನೀವು ಆ ಕಾಂಗ್ರೆಸ್ದವ್ರಿಗೆ ಓಟ್ ಹಾಕೋದಿತ್ತಂದ್ರ ಅವರು 2000 ರೂಪಾಯಿ ತಗೊಂಡ್ ನಾವು ನಿಮ್ಗೆ ಹಾಕ್ತೀವ್ರಿ ತಗೋರಿ, ಇದು ನಮ್ಮ ಆಣಿ.
ಹಾ ಹಾ, ಹಾನಿ.
ನಿಮ್ಗೆ ಓಟ್ ಹಾಕ್ತೀವ್ರಿ, ಇದು ನಮ್ಮ ಆಣಿ.
ಏ ನಿಮಗೆ ರೀ.
ಕಾಂಗ್ರೆಸ್ ಅವ್ರು 2000 ರೂಪಾಯಿ ಕೊಟ್ಟ ಕಿಶಿಂದ ಬಿಜೆಪಿ ಅವ್ರು ಬಂದ್ರಂದ್ರ ನಾವು ನಿಮ್ಗೆ ಓಟ್ ಹಾಕ್ತೀವ್ರಿ, ಇದು ನಿಮ್ಮ ಆಣಿ.
ಹಾ, ಆ ಕಡೆ 2000.
ಇದಾಣಿ ರೀ.
ಇವ ಆಣಿ ನಾವು ಕೈ ಕೈ ಮುಟ್ಟಿ ಆಣಿ ಮಾಡ್ತೀವಿ.
ಕೈ ಕೈ ಮುಟ್ಟಿ
ಇವು ಎದಕ್ಕ?
ಇವ್ರು ಹೊಟ್ಟೆ ತಿಪ್ಪರಿಯಾಗಿ.
ಅವ್ರ ಹೊಟ್ಟೆ ಉಪಜನಕ್ಕೆ ನಾವು ಆಣಿ ಮಾಡ್ಕೊಲಕತ್ತೀವ.
ಹಾ, ಅವ್ರು ಬರ್ನ ಅವ್ರ ಜಯ ಇರೋದು
ಅದು ಇದು ನರಮಾನವ್ರಿಗೆ ಕರ್ಮ, ಕರ್ಮ ತುಂಬಬೇಕಲ್ಲ, ಇದು ಕರ್ಮ ತುಂಬಿಕೊಳ್ಳಕ್ಕೂ ಆಣಿ ಮಾಡ್ಕೋತೀವಿ.
ಕರ್ಮ.
ಈ ಆಣಿ ಬ್ಯಾರೆ.
ಇದು ಬೇರೆ.
ಏನು ಇನ್ನೊಂದ, ಅವಾಗ ಮೊದಲ ಸಾಧು ಸತ್ಪುರುಷರ ಯೋಗಿ ಋಷಿಗಳ ಆಣಿ ಎಂತವ?
ಅದು ಹೆಂಗ? ಅವು ಹೆಂಗ?
ಒಮ್ಮೆ ಆಣಿ ತೊಟ್ರಪ್ಪ ಅಂದ್ರ ಒಳ್ಳದ ತಮ್ಮ ಪ್ರಾಣ ಕೊಡ್ತಿದ್ರು ಖರೆ, ಆ ಆಣಿ ಅವ್ರು ಭಂಗ ಮಾಡ್ತಿದ್ದಿಲ್ಲ.
ಅದು ಹಳ್ಳಿ ಖರೆ ಮಾಡ್ತಿಲ್ಲ, ಅದರಂತೆ ನಡೀತಿದ್ರು.
ನೀ ಏನಂದಿ?
ಆ
ರಾಮದೇವ ಏಕ ಪತ್ನಿ ವ್ರತ, ಮತ್ತೊಬ್ಬರ ಮಂಚಕ ಕಾಲಿಡವಲ್ಲ ರಾಮದೇವಂದಿ.
ರಾಮದೇವ.
ತಮ್ಮ ಮತ್ತೊಬ್ಬರ ಹೆಂಗಸರ ಮೈ ಮುಟ್ಟೋದೇನ, ಮತ್ತೊಂದು ಹೆಂಗಸರ ಮೈ ಮನಿಯೊಳಗ ಹೋಗಿ ಮತ್ತೊಂದು ಹೆಣ್ಮಕ್ಳ ಮಂಚಕ ಕಾಲಿಟ್ರ ಅವ್ರ ಹೋಗಿ ಅವ್ರನ್ನ ಮುಟ್ಟಿದಂಗ ಅದ್ರ ಅರ್ಥ.
ಕಾಲು ಹಿಡುದೇನು? ಹೌದು, ಮುಗಿದು ಹೋಯ್ತು ತೆಗೆದಾರೆ.
ಸ್ವತಃ ನಿಮ್ಮ ರಾಮದೇವ ಚಂದ್ರಸೇನಿ ಮಂಚಕ್ಕೆ ಹೋಗಿ ಕಾಲಿಟ್ಟಿ ಏಕಪತ್ನಿ ವ್ರತ ನೀ ಹೆಂಗಾದಿ?
ಏನ್ ಮಾಡ್ಯಾರ? ಇಟ್ಟಾರ. ಹೆಂಗಾದಿ?
ಬೇಕಲ್ಲ.
ಮತ್ತೊಬ್ಬರ ಹೆಂಗಸರ ಮಂಚಕ ಕಾಲಿಡವ್ ನೀ ಹೆಂಗ ಏಕಪತ್ನಿ ವ್ರತ ಆದಿ?
ಹೌದು ಹೌದು ಹೌದು.
ಏ ಆಗುದಿಲ್ಲ ಹಂಗ.
ಯಾಕ?
ಯಾಕಾದಿಪ್ಪ?
ಒಳಗ ಡಬಲ್ ಗೇಮ್ ಅದಾವ, ನೀ ಗುಂಗಿ ಹುಳ ಆಗಿ ಬಾ, ನೀ ಕಟ್ಟಿಗೆ ಸೌರ್, ನಾ ಕಾಲಿಡ್ತನ ಅಲ್ಲಿ ಮೂರು.
ಹಾ ಹಾ
ಒಮ್ಮೆ ಮತ್ತೊಬ್ಬರ ಹೆಣ್ಮಕ್ಳ ಮಂಚಕ ಕಾಲಿಟ್ಟಿ ಅಂದ್ರೆ ನಿನ್ನ ಧರ್ಮ ಅಲ್ಲ,
ಅಲ್ಲ
ಅಲ್ಲ ಅಲ್ಲ.
ಅಲ್ಲ ನಿನ್ನ ಧರ್ಮ ಮುಗೀತಲ್ಲಿ.
ಹೌದು.
ಅವ್ರ ಮಂಚಕ ಕಾಲಿಡುದು, ಮುಂದ ನಾ ಕೃಷ್ಣಾಗಿ ಬರ್ತನು, ನೀ ಸತ್ಯಭಾಮಿಯಾಗಿ ಬಾ ಅನ್ನೋದು ಏನ್ ಹಚ್ಚೇದಿಯೋ ಎಂಟ್ರದಾರ ನಿಮ್ಮ ಆಶಾಳ ಊರಾಗ.
ಹಾ ಹೌದು.
ಹಾ.
ಅಲ್ಲೋ ನಿನ್ನ ಸೀರೆಯಾಗಿನ ಸೂರ ಸೀರೆ ಉಡ್ಲಾರ್ದ ನಿನಗ ಖಬರಿಲ್ಲ.
ಖಬರಿಲ್ಲ.
ಸತ್ಯಭಾಮಿ ಶಕ್ತಿ ಪೂಜೆ ಹಾಕಿರ ಸೀರೆ ಉಟ್ಟು ನಂದಲ್ಲ ನಮ್ಮ ಅಪ್ಪಂದ ಆತದ ಹೇಳಿ ಅವನ ಪಡಿಕೆ ತಗೊಂಡ ಅವನ ಪಡಿಕೆ ಸುತ್ತಕೊಂಡ ಒಳಗ್ ಹೋದಂತ ಗಣಸನಿ.
ಹೌದು
ಹೌದು.
ಸೀರೆ ಉಟ್ಟು ಸೀರೆಯಾಗಿನ ಸೂರಾಗಬೇಡ, ಪ್ರಾಣ ಹೋಗ್ಲಿ ಕರೆ, ಸೀರೆ ಉಡ್ಲಾರ್ದ ಪ್ರಾಣ ಕೊಡ್ರಿ ಕರೆ ಕರೆ ನಿಮ್ಮ ಮೂರು ಮಂದಿ ಗಣಸರತ್ತೀವ.
ಹೌದು.
ಒಂದು ಮಗ
ಸೀರೆ ಉಟ್ಟು ಉಟ್ಟು ಸೀರೆ ಉಟ್ಟು ಉಟ್ಟು ಒಳಗ್ ಹೋಕ್ರೆ ನಿಮ್ಗೆ ಯಾವ ಸೀಮೆ ಗಣಸನ ಬೇಕು? ನಾನು
ಏ ಅನ್ನೋದಿಲ್ಲ.
ಹಂಗಾಗೋದಿಲ್ಲ.
ಸೋಮ ಈರ್ಲತ್ ಬಿಡ್ಲತ್ತೀವು.
ಹಾ ಢೀಲ
ಕೆದರಿ ಕ್ಯಾರ ಹಾಕೊಂಡ ಗಾಳಿಗೆ ನಿತ್ರ ಉರಿತೈತಿ ಅಂದ್ರ ನಾ ಕೇಳಕ್ಕೆಲ್ಲ ಬಾಳ ವಿಚಾರ ಮಾಡಿ ಮಾತಾಡ್ನ.
ಕೇಳಂಗ
ಹೌದು ಹೌದ್ರಲ್ಲ.
ಅದಕ್ಕ ತಮ್ಮ
ಹೇಳಿ.
ಏನಾಯ್ತ್ರಿ?
ಇನ್ನ ಈ ರಾಮದೇವನ ಸುದ್ದಿ ಹೇಳತ್ತಿದಿ ಅಂತ ಒಂದ್ ಮಾತು ಕೇಳ್ಬೇಕಾಗೈತ್ರಿ.
ಹೌದು. ಹ್ಯಾಂಗ್ರಿ?
ರಾಮದೇವ ದೊಡ್ಡವ ಬಲಾಢ್ಯ, ವಾಲಿ ಸುಗ್ರೀವ ಇವರಿಬ್ರು ಅವಳಿ ಜವಳಿ ಅಣ್ಣತಮ್ಮರಿದ್ರು.
ಹಾ ಭಾಳ ದೊಡ್ಡವ. ಹೌದು.
ರಾಮಾಯಣ ಹೇಳ್ತೀನಿ ನನಗ.
ಹಾ
ವಾಲಿ ಸುಗ್ರಿ ಇಬ್ರು ಅವಳಿ ಜವಳಿ ಅಣ್ಣತಮ್ಮರಿದ್ರು, ನೋಡ್ಲಕ್ಕ ಒಂದನ ಮನಿ ಕಾಣ್ತಿದ್ರು.
ಒಂದೇ ಸೇಮ್ ಇದ್ರು.
ವಾಲಿನೂ ಹಂಗ ಇದ್ದ, ಸುಗ್ರೀವನು ಹಂಗ ಇದ್ದ.
ಹೌದು.
ರಾಮದೇವ ಬಲಾಢ್ಯ.
ಹಾ
ಕ್ಷತ್ರಿಯ ಅಂಶದ ಲಕ್ಷಣ ಹೆಂಗ, ರಾಜರ ಲಕ್ಷಣ ವೈರಿ ಎದುರಿಗೆ ಬಂದ ನಿತ್ತ ಬಾಣ ಬಿಡಬೇಕು, ಅದು ಏನು ರಾಜರ ಲಕ್ಷಣ.
ಹೆಂಗ? ಹೌದು. ಹಾ ಲಕ್ಷಣ ಲಕ್ಷಣ.
ವೈರಿ ಬೆನ್ನಿಗೆ ನಿತ್ತ ಚೂರಿ ಹಾಕಂಗ ಅವಂಗ ಗಣಸಲಾಕ ಬರಂಗಿಲ್ಲ.
ಏ ಹಿಂದೆ ನಿಂತು ಹೊಡೆಯವ ಗಂಡ
ಬೆನ್ನಿಗೆ ನಿತ್ತ ಮೋಸ ಮಾಡಿದಂಗ ಆಗ್ತೈತಿ ಅದು.
ಮೋಸ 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 ಮೋಸ.
ಎದುರಿಗೆ ನಿತ್ತ ಬಾಣ ಹೊಡಿಬೇಕು, ಅವ ಬಲಾಢ್ಯ.
ಧೈರ್ಯ ಅವ ಬರಡ್ಡಿ ಇರಬೇಕು.
ಬೆನ್ನಿಗೆ ನಿತ್ತ ಚೂರಿ ಹಾಕವ ಎಂದು ಗಣಸ ಅಲ್ಲಾಕ ಬರಂಗಿಲ್ಲ.
ಆ ಮೋಸ ಆಗ್ತದ.
ಆದ್ರ ಸ್ವತಃ ನಿಮ್ಮ ರಾಮದೇವ ಸುಗ್ರೀವನ ಅಣ್ಣ ವಾಲಿನ ಅವನ ಬಾಣ ಹೊಡೆದ ಕೊಲ್ಲಬೇಕಾದ್ರೆ ಗಿಡದ ಮರಿಗೆ ನಿತ್ತ ಬಾಣ ಹೊಡೆದಾನ.
ಹೇಳ್ರಿ, ಏನ್ ಮಾಡ್ಯಾನ್? ಹೌದು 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 ಹೌದು.
ಯಾರಿಗೆ? ವಾಲಿಗೆ.
ವಾಲಿಗೆ
ಗಿಡದ ಮರಿಗೆ ನಿತ್ತ ಬಾಣ ಹೊಡಿಬೇಕಾದ್ರ ಏನ ರಾಮದೇವನ ತ್ಯಾಕಂತ ತಾಕತ್ತು ಇದ್ದಿದ್ದಿಲ್ಲೋ, ವಾಲಿ ಎದುರಿಗೆ ಬಂದ ನಿತ್ತ ಯಾಕವ ರಾಮದೇವ್ ವಾಲಿಗೆ ಬಾಣ ಹೊಡೆದಿಲ್ಲ?
ಹಾ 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 ಹೊಡೆದಿದ್ದ ಬೇಕು.
ಏನ ಕಾರಣಕ್ಕೆ ಹೊಡೆದಿಲ್ಲ?
ಯಾಕೆ ಹೊಡೆದ?
ಇವ ಹೆಂಗ ಹೊಡೆದ ನೋಡ, ಹೊಳ್ಳಿ ಕೃಷ್ಣ ಪರಮಾತ್ಮನ ಕಾಲಾಗ ಸಹಿತ ಅವ ಬಾಣ ಹೊಳ್ಳಿ ಹೊಡೆದದ.
ಹಾ
ನಾವು ಅವನ ವಾಲಿ ಬಂದಿಲ್ಲಿ ಬೇಡಾಗಿ ಬಂದ ಬಾಣ ಹೊಡೆದಾನ, ಅವನು ಗಿಡದ ಮರಿಗೆ ನಿತ್ತ ಹೊಡೆದಾನ.
ಹೊಡೆದಾನ ಹೊಡೆದಾನ್ರಿ. ಹೌದು, ಖರೆ ಅದ.
ಇಲ್ಲಿ ದೇವರದಿನಿ ತ್ರಿಕಾಲ ಜ್ಞಾನಿ, ನೀ ಗಿಡದ ಮರಿಗೆ ನಿತ್ತ ವಾಲಿಗೆ ಬಾಣ ಬಿಡಬೇಕಾದ್ರ ನೀ ಹೇಡಿ ಅನ್ಬೇಕು.
ಹಾ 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 ಹಿಂದಿಂದ ಬಿದ್ದಿತ್ತು ಕಾರಣ. ಹಾ
ನಾ ಅನ್ನಂಗಿಲ್ರಿ ಮುಂದಿನ.
ಬ್ಯಾಡ ಅನ್ನೋದು.
ಈಗ ನೀನ ಬಂದ್ ಹೇಳ, ಅವನು ಎದುರಿಗೆ ನಿಂತು ಯಾಕೆ ನೀ ಬಾಣ ಹೊಡಿಲಿಲ್ಲ, ಏನ ಕಾರಣ ಹೊಡಿ?
ಹಾ
ಹೌದು ಹೌದು.
ಹೌದು.
ಪಂಚ ಮಹಾಭೂತ ಶರೀರ ಅಲ್ಲ ಯಾನ, ಪಂಚ ಮಹಾಭೂತ ಶರೀರ ಯಾನ, ತ್ವಚನಾಡಿ ಮಾಂಸದಾಸ್ತಿಯ ಆಹಾ ಪಂಚ ಮಹಾಭೂತ
ಶರೀರ ಪಂಚ ಮಹಾಭೂತ ಶರೀರ
ಪಂಚ ಮಹಾಭೂತ ಶರೀರ ಅಲ್ಲ ಯಾನ, ಪಂಚ ಮಹಾಭೂತ ಶರೀರ ಅಲ್ಲ ಯಾನ, ರೋಂಕಚನಾಡಿ ಮಾಂಸದಾಸ್ತಿಯ ಆಹಾ ಪಂಚ
ಮಹಾಭೂತ ಶರೀರ ಪಂಚ ಮಹಾಭೂತ ಶರೀರ
ಪಂಚ ಜ್ಞಾನೇಂದ್ರಿಯಗಳು ಎಲ್ಲ ಯಾನ, ಪಂಚ ಕರ್ಮೇಂದ್ರಿಯಗಳು ಸಹಿತ ಪಂಚ ಕರ್ಮೇಂದ್ರಿಯಗಳು ಶಬ್ದ ನುಡಿವಂತ ನಾಲಿಗೆ ಶಬ್ದ ನುಡಿವಂತ ನಾಲಿಗೆ ರೋಂಕಚನಾಡಿ ಮಾಂಸದಾಸ್ತಿಯ ಆಹಾ ಪಂಚ
ಮಹಾಭೂತ ಶರೀರ ಪಂಚ ಮಹಾಭೂತ ಶರೀರ
ತಡೀರಿ ತಡೀರಿ, ಇಲ್ಲೊಂದು ವಿಷಯ ಕೇಳ್ಯಾನ್ರಿ ನನಗ ಇವತ್ತು ತಲ್ಯಾಗ.
ಯಾವುದು?
ಕನಸಿನ್ಯಾಗ ಏನ ಹಾವು ಕಡ್ದತ್ರಿ, ನಾಯಿ ಕಡ್ದತ್ತ.
ನಾಯಿ ಕಡಿತು.
ಮದರಿ ಬಸೂದ ನಾಯಿ.
ಕನಸಿನ್ಯಾಗ ನಾಯಿ ಕಡ್ದದ, ಅಲ್ಲಿ ರಕ್ತ ಬಂದದ.
ನಾಯಿ ಕಡ್ದ ಹಾ
ಮುಂದೆ ಹೆಸರಾಯ್ತು ನೋಡ್ನತ್ತ, ಅಲ್ಲಿ ರಕ್ತ ಇದ್ದಿದ್ದಿಲ್ಲ.
ಹಾ ಹಾ
ಮುಂದೆ ಒಂದು ಗಳಿಗೆ ಆದ ಬಳಿಕ ಮತ್ತೊಂದು ಕನಸು ಬಿತ್ತೇನು, ಒಂದು ವೇಷ ಸ್ತ್ರೀ ಜೋಡಿ ಕೂಡ್ದಂಗಾಗಿತ್ತು, ಅದು ಏನೇನೋ ಆಗಿತ್ತು.
ಹಾ ಹಾ
ಅದನ್ನು ಮತ್ತೆ ಹೊಳ್ಳಿ ನೋಡಿದಾಗ ಏನಾತತ್ತ, ಅದು ಅವನು ಚೊಣ್ಣಿ ತೊಯ್ತತ್ತ.
ಹಾ ಬಿಡು ಅದನ್ನೆಲ್ಲ.
ತಡೀರಿ, ಅದು ಕರೆಕ್ಟ್ ಕೇಳವ. ಇಲ್ಲಿ ನಾಯಿ ಕರೆದ, ಇಲ್ಲಿ ರಕ್ತ ಇಲ್ಲ.
ಹೌದ?
ಇಲ್ಲಿ ಕನಸು ಬಿತ್ತು, ಇದು ಯಾಕೆ ತೊಯ್ತು ಅದಕ್ಕೆ ಹೇಳ್ತಾನೆ ಕರೆಕ್ಟ್ ಅದ. ತಮ್ಮ, ಇಲ್ಲಿ ನಾಯಿಯನ್ನು ಕರೆದದಲ್ಲ, ಇಲ್ಲಿ ದಾರಿ ಇಲ್ಲ ಅಲ್ಲಿ.
ಕಡ್ದೈತ್ಲ.
ಏನು ಇಲ್ಲಿ ದಾರಿ ಇಲ್ಲ, ಅದಕ್ಕೆ ದಾರಿ ಇಲ್ಲ, ಅಲ್ಲಿ ದಾರಿ ಆದತ್ತೆ ಅದು ವೀರ ಚಲನಾಗ್ಯದ.
ದಾರಿ ಇಲ್ಲ, ದಾರಿ. ಹಾ, ಹೌದು ಹೌದು.
ಇಲ್ಲಿ ದಾರಿ ಇಲ್ಲ, ರಕ್ತ ಹೆಂಗ ಕಾಣ್ತದ ನಿನಗ?
ಹಾ,
ತಮ್ಮ
ಕಾಣೋದಿಲ್ಲ ಹಂಗ.
ಅದ್ರದ ಹಂಗ ಕೊಡಂಗಿಲ್ಲ ಅವ್ರಿಗೆ.
ಮತ್ ಹೆಂಗ ಪಕ್ಕ ಕೊಡ್ಬೇಕು?
ನೀನು ಕೊಡೋದು ಇದು ಒಗದಿ ಸಮಾಧಾನ ಆಗ್ತತಿ.
ಸೀರ್ಲ್ರಿ ಪಾಪ.
ನಿನಗೊಂದು ಮಾತು ಹೇಳಣ, ನಾಯಿ ಮನುಷ್ಯಾಗ ಕಚ್ಚತತ್ತೆ, ಹೊಳ್ಳಿ ಮನುಷ್ಯ ನಾಯಿಗೆ ಕಚ್ಚಲಕ್ಕ ಬರ್ತತಿ?
ಹೇಳ್ರಿ.
ಇಲ್ಲ.
ಬ್ಯಾಡ ತಿಳಿ ಇದೊಂದು ಇರ್ಲೆತ್ತು ಗುಪ್ಪಿ ತಿಟ್ಟನಿ ಅಂದ್ರು ತಗದಿ ಅಂದ್ರ ಹೇಳಬೇಕಾಗೈತಿ.
ಹೌದು, ಹೇಳ್ಬೇಕಾಗ್ಯದ್ರಿ.
ಹೌದು, ಏನಂತವ?
ಏನಂತ ಹೇಳಿ, ಕನಸು ಬಿದ್ದಿತ್ತು, ಕನಸಿನ್ಯಾಗ ಒಂದ್ ನಾಯಿ ಕಡ್ದಿತ್ತು, ನಾಯಿ ಕಡ್ದ ಬಳಕ ರಕ್ತ ಹೊಂಟಿತ್ತು. ಅದ ಕನಸಿನ್ಯಾಗ ಒಂದ್ ಹುಡುಗಿ ಜೊತೆ ಕೂಡಿ ಸರಸ ಸಲ್ಲಾ ಪಾಡಿದಂಗಾಗಿತ್ತು.
ಹಾ, ಹೌದು
ಆ ಎದ್ದ ತಕ್ಷಣ ನೋಡುಗುಡದ ವೀರ್ಯಸ್ಖಲನ ಆಗಿತ್ತು.
ಹೌದು ಹೌದಲ್ಲ,
ಅದಕ್ಕ ಇದ್ಯಾಕ ಹಂಗ ಅದ್ಯಾಕ ಹಿಂಗ ಅಂತ ಕೇಳ್ತಾರ.
ಕೇಳ್ತಾನ್ರಿ.
ಹೌದ್ರಿ,
ಅದಕ್ಕ ಅಂದಾರ ನೋಡಿದ ಹೆಣ್ಣಿನ ಮಾಯಾ ಪ್ರಕೋಪ ಅಂತ ಹೇಳಿ.
ಹೌದು ಹೌದ್ರಲ್ಲ,
ಹೌದು, ಈಗ ಪಕ್ಕ ಬತ್ತು.
ಇದು ಮಾಯಾದ ಜಾಲ, ಇದು ನಿನ್ನ ಜಾಲ ಅಲ್ಲ, ಅದು ಮಾಯಾದ ಜಾಲ.
ಹೌದು. ಅಲ್ಲ, ಮಾಯಾವ ಧ್ಯಾನ.
ಇಲ್ಲಿ ನಿನಗ ನಾಯಿ ಕಡ್ದ ಕನಸಿನ್ಯಾಗ ರಗತ್ ಹೋದಂಗ ಆಗೈತಿ, ಕರೆ ಹೋಗಿಲ್ಲ.
ಹಾ, ಹೋಗಿತ್ಲ.
ಎದ್ದು ಕನಸಿನ ನೋಡ್ಗುಡ್ದ ಹಂಗೈತಿ.
ಹಂಗೈತಿ.
ಏ, ಹಂಗ ಐತಿ.
ಆಗ ಕನಸಿನ್ಯಾಗ ನಾಯಿನ ಬಂದಿಲ್ಲ, ಹುಡುಗಿನ ಬಂದತಿಲ್ಲ.
ಹುಡುಗಿ ಬಂದ್ರೆ ಹುಡುಗಿ.
ಹುಡುಗಿ ಬಂದ ಬಳಕ ನಿನ್ನ ವೀರ್ಯಸ್ಖಲನ ಆಗೈತಿ ಅಂದ್ರ, ನಿನ್ನ ಕನಸಿನ್ಯಾಗ ಬಂದು ಹುಚ್ಚ ಹಿಡಿಸಿ ನಿನ್ನ ವೀರ್ಯಸ್ಖಲನ ಮಾಡ್ತತಿ ಅಂದ್ರ ಅದ್ರ ತಾಕತ್ ಎಟ್ಟಿರ್ಬೇಕು ಹೇಳು.
ಪವರ್ಫುಲ್ ಐತಿ ಹೆಣ್ಣಿಂದು.
ಬರೀ ಕನಸಿನ್ಯಾಗ ಬಂದು ಹುಚ್ಚ ಹಿಡಿಸೈತಿ ಅದ್ ನಿನಗ.
ಹೌದು, ಮತ್ತೆ ಅಲ್ಲ.
ಹೌದು ಹೌದು,
ಇದು ಹೊರಗಲ್ಲ, ಕನಸಿನ್ಯಾಗ.
ಹೌದ್ರಲ್ಲ,
ತಮ್ಮ ಆ ವೀರ್ಯಸ್ಖಲನ ಆಗೈತಿ ಅಂದ್ರ ಅದು ಯಾವ ಕಡೆ ಬರ್ತೈತಿ ಅಂದ್ರ ಅದು ಬ್ರಹ್ಮ ನಾಡಿ ಹಿಡದ ಬರ್ತೈತಿ.
ಹೌದು ಹೌದು,
ಹೌದ್ರಿ,
ಬರ್ತದೆ ಬರ್ತದೆ.
ಅದೇ ರೀತಿಯಾಗಿ ಒಳಗ ಬಿತ್ತಪ್ಪ ಅಂತಂದ್ರ ಇವೆಲ್ಲ ಆಗ್ಲಕತ್ತವ.
ಹೌದ್ ಹೌದ್ರಿ.
ಇದು ಯಾವಾಗ ಮಾಯಾ?
ಯಾವಾಗ್ರಿ?
ನೀ 10 ವರ್ಷದ ಕೂಸಿದ್ದಾಗ ನಿನಗ ಅವಾಗ ಅದು ಮಾಯಾ ಕನಸು ಬಿದ್ರು ಕಡ್ಯಾಕ ಆಗಂಗಿಲ್ಲ.
ಹೌದ್ರಿ,
21 ವರ್ಷ ನಿನಗ ದಾಟಿದ ಬಳಕ ಇವೆಲ್ಲ ಕಡ್ಯಾಕ ಆಗ್ಲಕತ್ತಾವ.
ಹೌದ್ ಹೌದ್ರಿ.
ಯಾಕ ಕಡ್ಯಾಕ ಆಗ್ತಾವು?
ಯಾಕ್ ತಂಗಿ?
ತಮ್ಮ ವಯ ಆಗ್ಬೇಕಲ್ಲೋ, ವಯಸ್ಸು ತುಂಬಬೇಕಲ್ಲ.
ಹಾ, ಏ ತುಂಬಬೇಕಲ್ಲ. ಹೌದ್ ಹೌದ್ರಲ್ಲ,
ಒಂದು ವರ್ಷದೊಳಗ ದಿವಸ 365 ದಿವಸದ 365 ತುತ್ತ ಅನ್ನ ಮೇಲದಾಗ ಒಂದ್ ಹನಿ ರಕ್ತ ತಯಾರಾತ್.
ಹೌದ್ರಿ. ತಯಾರಾತ್ರಿ,
ಅಂತ 365 ಹನಿ ರಕ್ತ ಕರಗಿದಾಗ ಒಂದ್ ಹನಿ ಬಿಂದು ತಯಾರಾತ್.
ಬಿಂದು ತಯಾರಾತು.
ಅಂತ 365 ಹನಿ ಬಿಂದು ಕರಗಿದಾಗ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು. 21 ವರ್ಷ ಪ್ರಾಯಕ್ಕೆ ಬಂದಿ.
ಏ ಬಂದ್ರಲ್ಲ 21ಕ್ಕ.
ಅದಕ್ಕ ತಮ್ಮ ಹಿರಿಯರು ಒಂದ್ ಅಗದ ಮಾಡ್ತಾರ.
ಏನ್ ಮಾಡ್ತಾರ್ರಿ?
ರೈತರ ಮನಿಯೊಳಗ ಕ್ವಾಣಾದ ಸಾಕಿದ್ರಂದ್ರ ಕ್ವಾಣಿಗೆ ಸೊಕ್ಕ ಬತ್ತಂದ್ರ, ಕಾಮಗ ತಿನಿಸಿ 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 ಕ್ವಾಣಿಗೆ ಸೊಕ್ಕ ಬತ್ತಂದ್ರ, ಕ್ವಾಣ ಮಂದಿ ಹೊಲದಾಗ ಬಾಳ ಓಟ ಮಾಡ್ಲಾಯ್ತಂದ್ರ ಕೊಳ್ಳಾಗ ಒಂದ್ ಲೊಳ್ಳ ಗುದ್ದಿ ಕಟ್ಟತಾರ.
ಏನ್ ಮಾಡ್ತಾರ್ರಿ? ಹೌದ, ಏ ಕಟ್ತಾರ್ಲೆ.
ಯಾಕೆ ಕಟ್ಟತಾರೋ?
ಯಾಕ್ರಿ?
ಮಂದಿ ಹೊಲಕ್ಕೆ ಹೋಗಿದ ಮಂದಿ ಬೇಲಿಗೆ ಬಾಯಿ ಹಚ್ಚಬಾರ್ದತ್ತ ಕೊಳ್ಳಾಗ ಲೊಳ್ಳ ಗುದ್ದಿ ಕಟ್ಟತಾರ.
ಏ ಕಟ್ತಾರ್ಲೆ.
ಅದಕ್ಕ ಇದು ಮೊದಲಿದ ಬಂದತ್ತಲ್ರಿ, ಇದಕ್ಕ ಸೊಕ್ಕ ಬತ್ತಪ್ಪ ಅಂತಂದ್ರ ಇದು ಅಲ್ಲದ ಕೆಲಸ ಮಾಡ್ಲಕ್ಕೈತಂದ್ರ ಮಂದಿ ಹೊಲಗೋಟ್ ಹೋಗಿ ಮಂದಿ ಹೆಣ್ಮಕ್ಳನ್ನ ಕಾಡಿ ಎಲ್ರಿ ಕಾಗಲ್ ತರ್ಲಾಕತ್ತಂದ್ರ ಮನಿ ಹಿಡ್ಕೊಂಡ ಬೀಳತ್ತೇಳಿ ಇದರ ಕೊಳ್ಳಾಗ ತನ್ನ ನನ್ನ ಗಂಟು ಹಾಕ್ಯಾರ.
ಹಾ, ಬಸ್ಸು ಏನ್ ಮಾಡ್ತಾರ್ರಿ? ಹೌದು, ಹಾ, ಹೌದು ಹೌದ್ರಿ.
ಖರೆ ಐತಿ.
ಚಲೋ ಹಾಕ್ಯಾರವ ಏನೇ ಅಲ್ಲಿ.
ನಮಗ್ ಹೇಳ್ತಾ ನಾವು ಚತ್ಯಾನ ಬಸ್ ಎಲ್ಲಿ ತಿರುಗುತ್ತ ತಿರುಗಲಿ, ಸಂಜೆ 8ಕಂದ್ರ ಡಿಪೋ ಕಾಜರ್ ಬೇ ತಿರುಗಕ್ಕೆ ನಾಲ ತಿರುಗವ್ನಿ
ಹಾ. ಹೇ. ನೀ
ಏ ಇವ್ನಾರ್ಲ.
ನೋಡಿ. ನಾ ಬರೋಕಿಂತ ಮೊದಲು ಬಾರಕ ಬಾ, ದೋನಿಗೆ ಬಾ, ತೀನಿಗೆ ಬಾ, ನಾಲ್ಕಕ್ಕೆ ಬಾ, ನಿನಗೆ ಕೇಳವ್ರು ಇದ್ದಿದ್ದಿಲ್ಲ.
ಯಾರು ಪೂಚವ್ರು ಇದ್ದಿದ್ದಿಲ್ಲ.
ಯಾರು ಇಲ್ಲ,
ಓನ್ ಹಾಯತ್ತ ನಿನ್ನ ಪೋಚವ್ರು ಇದ್ದಿದ್ದಿಲ್ಲ, ನಿಮ್ಮ ಅಪ್ಪ ಹಿಂದೆ ಗೀಚವ್ರು ಇದ್ದಿದ್ದಿಲ್ಲ.
ಯಾರು ಇಲ್ಲ, ಯಾರು ಇಲ್ಲ.
ಹೌದು.
ಯಾವಾಗ ತಮ್ಮ ನಾವು ಬಂದೀವ್ ನೋಡು, ಚತ್ಯಾನ ಎಲ್ಲಿ ತಿರುಗತಿ ತಿರುಗ, ಸಂಜೆ 8ಕಂದ್ರ ನೀನ ಮನೆಗಿರ್ಬೇಕು.
ಹ. ಹಾ. ಬಂದ ಬಳಕ ಸೀದಾ ಸಾಪ್ ಇರ್ಬೇಕಿಲ್ಲಿ.
ಇರ್ಲಿಕ್ಕಂದ್ರ ಚಲ ಜಯಂತಿ ತಿರಗ ಹಾಸಿಗೆ ಹನುಮಪ್ಪನ ಗುಡಿಕೋ.
ಹಾ. ಹನುಮಾನ್ ದೇವ್ರ ಗುಡಿಗೆ
ಬಂದ್ರ ಮಕ್ಳು ಈಗ ಮೂರು ಮಂದಿ.
ಅದಕ್ಕ ಹೇಳತ್ತೇರಿ ಏನತ್ತೇಳಿ,
ಈಗ ಬಂದ್ರ ನೋಡು. ಹಾ.
ಏನಂತ್ರಿ?
ನೀರಿನ ಹೆಣ್ಣಿತ್ತಂದ್ರ ನೀರಿನ ಮ್ಯಾಲ ಯಾರೇ ಬರ್ದಾರೇನು?
ಹಾ. ಅಂತ ಕೇಳ್ತಾನ್ರಿ.
ಏ ಇದನ್ನ ಕೇಳಲ್ಲ ಯಾವ.
ಸಣ್ಣ ಮಾತಲ್ಲದ ಅವ ಕೇಳುದ.
ಹೌದು ಹೌದ್ರಲ್ಲ.
ನೀರಿನ ಮ್ಯಾಲ
ಹಾ.
ಯಾರೇ ಬರ್ತಾರ?
ಅಕ್ಷರ ಮೂಡಂಗಿಲ್ಲ
ಇಲ್ಲ.
ಹೌದ್
ಅಂದ್ರೆ ನೀರಿನ ಮ್ಯಾಲ ಯಾರೇ ಬರ್ದಾರೇನು?
ಅಂತ ಕೇಳ್ತಾನು.
ತಮ್ಮ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೇಳ್ರಿ ಬಸವದ.
ಈಗ ನಾವು ಮಾತಾಡ್ತೀವಿ, ಮಾತಾಡೋ ನಾಲಿಗೆ ಐತಿ.
ಐತ್ರಲ್ಲ.
ಈ ನಾಲಿಗೆ ಜರ್ಕರ್ ಒಣಾದಿತ್ತಂದ್ರ ಅದ್ರ ಮ್ಯಾಲ ಬರಿಲಕ್ಕ ಬರಂಗಿಲ್ರಿ, ನಮ್ಮ ಉಚ್ಚಾರ ನೆಟ್ಟಗ ಆಗಂಗಿಲ್ಲ.
ಹೌದು.
ಹೌದವ.
ಬರಲ್ಲ, ಮಾತು
ಮಾತ
ಹಾ.
ಬರುದಿಲ್ಲ.
ನಾಲಿಗೆ ಜರ್ಕರ್ ಎಲ್ಲ ಅಂಟು ಹೊಡೆದಿತ್ತಂದ್ರ ನಾಲಿಗೆ ಮ್ಯಾಲ ನೀರಂಬ ವಸ್ತು ಇರ್ಲಿಕ್ಕಂದ್ರ ಮನುಷ್ಯಾಗ ಮಾತು ಬರಂಗಿಲ್ಲ, ಶಬ್ದ ಉಚ್ಚಾರ ಆಗಂಗಿಲ್ಲ.
ಹ. ಹ. ಮಾತು ಸ್ವಚ್ಛ ಬರುದಿಲ್ಲ, ಶಬ್ದ ಬರುದಿಲ್ಲ.
ಆಗ ನಾಲಿಗೆ ಮ್ಯಾಲ ನೀರು ಆಡ್ತಿತ್ತಂದ್ರ ಮಾತ್ರ ಶಬ್ದಗಳ ಉಚ್ಚಾರ ಆಗ್ತಾವ, ಆ ಮಾತುಗಳು ಬರ್ಲಾಕತ್ತಾವ.
ಹ. ಆಗ್ತವ, ಬರ್ತಾವ, ಬರ್ತಾವ.
ಹಂಗ ನಾಲಿಗೆ ಮ್ಯಾಲ ನೀರ್ ಐತಿ, ನೀರ್ ಆಡ್ತೈತಿ ನಾಲಿಗೆ ಮ್ಯಾಲ.
ಐತಿ. ಹೌದು, ನೀರದ
ಆ ನಾಲಿಗೆ ಮ್ಯಾಲ ನೀರ್ ಆಡ್ತೈತಿ, ನೀರಿನ ಮ್ಯಾಲ ಬರದಾಳ ಒಬ್ಬಾಕಿ.
ಬರ್ದಾಳ.
ಯಾರೀ?
ಯಾವ ನಮ್ಮ ಕಾಳಿಕಾದೇವಿ ನಿಮ್ಮ ಕಾಳಿದಾಸನ ನಾಲಿಗೆ ಮ್ಯಾಗ ಬರ್ದಾಳ.
ನಾಲ್ಗೆ ತೆರೆದು ಕೂತಾನ ತೆಳಗ.
ಹೌದು ಹೌದು
ಅವ ಬಾಳ ಮಳ್ಳಿದ್ದ, ಯವ್ವ ನನಗ ವಿದ್ಯಾ ಬುದ್ಧಿ ಇಲ್ಲ ಆಗೈತಿ, ನನಗ ವಿದ್ಯಾ ಬುದ್ಧಿ ಬೇಕಂದ್ರ ನೀನ ಏನ್ರ ನನಗ ವಿದ್ಯಾ ಬುದ್ಧಿ ಕೊಡ್ಬೇಕಂದ.
ಅಂದಾಗೆ.
ಹೌದು.
ಅವ ಕಾಳಿಕಾ ಇದ್ದಕಿ ಏನು ಬೇಕಾಗೈತಿ ನಿನಗ ಅಂದಾಗ ವಿದ್ಯಾ ಬುದ್ಧಿ ಕೊಡು ಅಂದಾಗ ಆಯ್ತು ಬಾ ನಾಲಿಗೆ ತೆರಿ ಹೊರಗಂದಳು.
ಹ. ಅಂದಾಗೆ ಸರಿ ಹೊರಗಂದಾಗ
ನಾಲಿಗೆ ತೆರಿ ಅಂದಾಗ ಅವಾಗ ಅವನ ನಾಲಿಗೆ ಮೇಲೆ ಬರ್ದಾಳ. ನಾಲಿಗೆ ಮ್ಯಾಗ ನೀರ್ ಆಡ್ತೈತೋ ಏನ್ ಇಲ್ಲೋ?
ಅದ್ರ
ಏ ಆಡ್ತೈತ್ರಲ್ಲ.
ನಾಲಿಗೆ ಮ್ಯಾಗ ನೀರ್ ಆಡ್ತೈತಿ, ನೀರ್ ಮ್ಯಾಲ ಬರ್ದಾಳ ಅಂದ್ರ ನಮ್ಮವ್ ದೊಡ್ಡಕಿ, ನಿಂದೇನು ಇಲ್ಲೋ ನನ್ನ ತಂಗಳು, ನಿಂದೇನೈತಿ ಓ ನಿನ
ಹೌದು ಹೌದ್ರಿ.
ಚಿಲ್ಲೆ.
ಬಂದ್ರೆ ಹಂಗ ನೋಡ್ರಿ ಬಾಪ,
ಕುಡಿ.
ಹಾ.
ಎಲಿ ಹಿಡಿಯವ ಒಬ್ಬ ಒಲಿ ಉದಾವ. ಹಾ ನಡೀತಿ.
ಪಂಚ ಮಹಾಭೂತ ಶರೀರ ಅಲ್ಲ ಪಂಚ ಮಹಾಭೂತ ಶರೀರ
ಆರೋಗ್ಯ
ನಾಡಿ ಮಾಂಸದಾಸ್ತಿಯ ಪಂಚ
ಮಹಾಭೂತ ಶರೀರ ಪಂಚ ಮಹಾಭೂತ ಶರೀರ
ನಾಡಿ
ಆರೋ.
ದಪ್ಪ ಸುರ ಎಲ್ಲ ಹೆಣ್ಣ. ದಪ್ಪ ತಾಳ ಸುರ ಸಹಿತ ಹೆಣ್ಣ. ಕೂತ ಕೇಳುವ ಪ್ರತಿ ಕೂತ ಕೇಳುವ ಪ್ರತಿ ಶಬ್ದ ಕೇಳುವ ಕಿವಿಗಳು ಹೆಣ್ಣ. ಆ ಶಬ್ದ ಕೇಳುವ ಕಿವಿಗಳು ಹೆಣ್ಣ. ರೋಂಪಚನಾಡಿಯ ಆಸ್ತಿ ಹೆಣ್ಣ. ಪಂಚ
ಮಹಾಭೂತ ಶರೀರ ಪಂಚ ಮಹಾಭೂತ ಶರೀರ ಹೆಣ್ಣ ರೋಂತ ಚಲಾಡಿ ಮೋಸ ಹೆಣ್ಣ.
ಮಹಾರಾಷ್ಟ್ರಕ್ಕ ಮಂಗಳೂರ. ಮಹಾರಾಷ್ಟ್ರಕ್ಕ ಮಂಗಳೂರ ಹೆಣ್ಣ. ಮೋಹನದಾಸರ ಕಂಠ ಎಲ್ಲ ಹೆಣ್ಣ. ಮೋಹನ್ ದಾಸರ ಕಂಠ ಎಲ್ಲ ಹೆಣ್ಣ. ಮಹಾನ್ ಶಕ್ತಿ ಅವತಾರ ಹೆಣ್ಣ. ಮಹಾನ್ ಶಕ್ತಿ ಅವತಾರ ಓಂ ತ್ವಚನಾಡಿಯ ಆಸ್ತಿ ಹೆಣ್ಣ. ಆಹ ಪಂಚ
ಮಹಾಭೂತ ಶರೀರ.
ಏ, ಏ, ಏ.
ಮಹಾಭೂತ ಶರೀರ.
ಓಂ ತ್ವಚನಾಡಿಯ.